ಕೆಲವು ಹೊಸ ನಿಮ್ಮ ಪ್ರೆಸ್ ಮೀಟ್ಗಳೆಲ್ಲ ಬಂದಾಗ ಅಮ್ಮ ಜಾಸ್ತಿ ಭಾವುಕರಾಗ್ಬಿಡೋದು. ಸ್ಟೇಜ್ ಮೇಲೆ ಹೋಗಿ ಏನೋ ಮಾತಾಡ್ತಿದ್ರೆ ಒಳ್ಳೆ ತಳ್ತಾ ಇರ್ತಾರೆ. ಅಂದರೆ ತುಂಬ ಭಾವ ಒಂಥರ ಬೇಗ ಅತ್ತು ಬಿಡ್ತಾರೆ ಅನ್ಸುತ್ತಲ್ಲ. ನಿಮ್ಮ ಮತ್ತು ಅಮ್ಮನ ಒಡನಾಟ ಹೇಗಿದೆ ಅಂತ ಹೇಳಿ.
ಅಯ್ಯೋ, ಅಮ್ಮನ ಜೊತೆ, ಅಮ್ಮ is sweetest. ಅವ್ರು ಇರಲಿಲ್ಲ ಅಂದರೆ ಮೋಸ್ಟ್ಲಿ ನಮ್ಮ ಮನೇಲಿ ಯಾರು ನಮ್ಮ ಮೂರು ಜನನೂ ಆ್ಯಕ್ಟ್ ಮಾಡೋಕ್ಕಾಗಿಲ್ಲ, ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ಅನಿಸುತ್ತೆ. ಸೊ ಅವ್ರು ಮಾಡಿರೋ ಸ್ಯಾಕ್ರಿಫೈಸ್ ನಮಗೆ ತುಂಬ ದೊಡ್ಡದು. ನಾವು ಅದಕ್ಕೆ ಲವ್ you ಅಂತ ಹೇಳ್ಬೋದು ಅಷ್ಟೇ, ಬಟ್ thanks ಹೇಳೋಕ್ಕಾಗಲ್ಲ ಅದನ್ನು. Thanks ತುಂಬ ಚಿಕ್ಕ ಪದ ಅದು. ಸೊ ಅಫ್ಕೋರ್ಸ್ she ಅಮ್ಮ ಅಂದಮೇಲೆ ಇಮೋಷ್ನಲ್ ಆಗೇ ಆಗ್ತಾರೆ. ಆ್ಯಂಡ್ ನನಗೂ ಕೂಡ ಇಷ್ಟು ದಿನ ಆದಮೇಲೆ ಕೊನೆಗೂ ಸಿನಿಮಾ ಬರ್ತಾಯಿದೆ ಆಚೆ. ಸೊ ಅದೆಲ್ಲ ಭಾವನೆಗಳೆಲ್ಲ ಅವ್ರಿಗೆ ಇತ್ತು. ಚೆನ್ನಾಗಾಗಲಿ ಮಗನೆ, ಚೆನ್ನಾಗಾಗಲಿ ಮಗನೆ ಅಂತಲೇ ಕಳಿಸ್ತಾನೆ. ಡೈಲಿ ಡೈಲಿ ಏನು ಹೊರಡ್ಬೇಕಾದ್ರೆ, ಬಾಯ್ ಹೇಳ್ಬೇಕಾದ್ರೆ ಒಂದು ಹಗ್ ಕೊಟ್ಬಿಟ್ಟು, ಕಿಸ್ ಕೊಟ್ಬಿಟ್ಟು ಹೊರಡ್ಬೇಕಾದ್ರೆ, ಚೆನ್ನಾಗಾಗಲಿ ಕಣೋ, ಚೆನ್ನಾಗಿ ಆಲ್ the best ಕಣ, thank you mummy ಅಂತ ಹೇಳಿ. ಸೊ ಪ್ರತಿ ದಿವಸ ಹಂಗೆ ಇರ್ತಾರೆ. ಸೊ ಕೊನೆಗೂ ಏನಾದರೂ ಒಂದು ಆಚೆ ಬಂದಾಗ, ಆಮೇಲೆ ಅದು ಚೆನ್ನಾಗಿದ್ದಾಗ ಅವ್ರು ಇಮೋಷ್ನಲ್ ಆಗೋದು, it's all pure love ಅಷ್ಟೇ.
ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳಿ. ಯಾಕಂದರೆ ಮೊದಲ ಸಿನಿಮಾ ಕೆಲಸ ಅಲ್ಲಿ ಇಲ್ಲಿ ಮಾಡಿದ್ರು ಕೂಡ ರಂಗಾಯಣ ರಘು ಸರ್ ಹೇಳ್ತು, ತುಂಬ ಅಚ್ಚುಕಟ್ಟಾಗಿ ಕತೆ ಮಾಡಿ ತುಂಬ ಪ್ರಬುದ್ಧತೆಯಿಂದ ಸಿನಿಮಾ ಮಾಡಿದ್ದಾರೆ ಅಂತ ಅನ್ನಿಸ್ತು. ಹೊಸಬ್ರು ಅಂತ ನನಗೆ ಅನ್ನಿಸ್ಲೇ ಇಲ್ಲ ಅಂತ ಹೇಳಿ. ನಿಮ್ಮ ಡೈರೆಕ್ಟರ್ ವರ್ಕ್ ಬಗ್ಗೆ ಹೇಳೋದಾದರೆ?
ಅವರು is very passionate cinema maker ಅಂತ ಹೇಳ್ಬೋದು. ಅದೊಂದೇ one and only piece ಅದು. ಬೇರೆ <laughs> ಬೇರೆ ಥರ ಬೇರೆಯವ್ರ ಚಾನ್ಸೇ ಇಲ್ಲ ಆ ಥರ ಇನ್ನೊಬ್ರು ಬರೋದು. ಆ್ಯಂಡ್ ತುಂಬ ಚಾಲಾಕಿಯಿಂದ, ಮತ್ತು ಟೇಕ್ ಇನ್ನೊಂದು ಬೇಕಂದರೆ ಅಥವಾ ಬೇರೆ ಏನಾದ್ರು ಚೇಂಜಸ್ ಇದ್ದರೆ ಸುಮ್ಮನೆ ಹಂಗೆ ಹಂಗೆ ಸ್ಲೈಟಾಗಿ ಕ್ಯಾಮ್ರಾಮನ್ ಮೇಲೆ ಹಾಕಿ ಕ್ಯಾಮ್ರಾಮನ್ಗೆ ಬೈದ್ಬಿಟ್ಟು ನಮ್ಮ ಹತ್ರ ಬಂದು ಇನ್ನೊಂದು ಟೇಕ್ ಹಾಕ್ತಾರೆ ಆ ಥರ. ಬಟ್ ಸಿನಿಮಾ ಕತೆ ಅಂತ ಬಂದಾಗ ಅವರು is very passionate. ಅವ್ರಿಗೆ ತುಂಬ ಕ್ಲಾರಿಟಿ ಇದೆ ಅವ್ರಿಗೆ. ನನಗೆ ಈ ಥರನೇ ಬೇಕು, ಇಷ್ಟೇ ಬೇಕು, ನನಗೆ ಜಾಸ್ತಿನೂ ಕೊಡಬೇಡ, ನಾನು ಜಾಸ್ತಿ ಕೇಳ್ತಾ ಇಲ್ಲ, ಜಾಸ್ತಿ ಕೊಡ್ಬೋದಂದ್ರೂ ಬೇಡ, ನನಗೆ ಇಷ್ಟೇ ಬೇಕು, ಇದೇ ಬೇಕು ಅಂತ ಒಂದು ಒಳ್ಳೆ ಕ್ಲಾರಿಟಿ ಇದೆ. ಆ್ಯಂಡ್ ಅವ್ರ ಇಡೀ ತಂಡ, ಈ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರ್ಬೋದು, ಅವ್ರ ಮ್ಯಾನೇಜರ್ ಆಕಾಶ, ಅರುಣ, ಇವರೆಲ್ಲರೂ friends first of all. So ಈ ಫ್ರೆಂಡ್ಸ್ ಗ್ರೂಪ್ನ ನಾವು ಬೇರೆ ಯಾರಾದರೂ ಅವ್ರನ್ನ ಜಾಯ್ನ್ ಆಗ್ಬೋದು ಹೊರತು ಅವರನ್ನ ಯಾರನ್ನೂ ಮೈನಸ್ ಮಾಡೋಕ್ಕಾಗಲ್ಲ. ಸೊ ಆ ಥರ ಒಂದು ಟೈಟಾಗಿರೋ ಟೀಮು. ಆ್ಯಂಡ್ ತುಂಬ ಮಜಾ ಮಾಡ್ಕೊಂಡು ಮಾಡಿದ್ವಿ, ಎಕ್ಸ್ಟ್ರಾಡ್ನರಿ ಮಜಾ ಮಾಡ್ಕೊಂಡು ಮಾಡಿದ್ವಿ. ಅವ್ರದ್ದು ಕ್ಯಾಮ್ರಾಮನ್ ಅಂತೂ ಡೈಲಿ ಜಗಳ ಜಗಳ ಯಾವುದೋ ಒಂದು ಶಾರ್ಟಿಗೆ ಜಗಳ ಆಗ್ತಾ ಇರುತ್ತೆ. ಅದು ಕಟ್ ಮಾಡಿದ್ರೆ ಶಾರ್ಟ್ ಮುಗ್ದಿದ ತಕ್ಷಣ ಇಬ್ಬರು ಟೀ ಕುಡ್ಕೊಂಡು ಇದು ಹಿಂಗೆ ಮಾಡ್ಬೋದಾ, ಇದು ಹಂಗೆ ಮಾಡ್ಬೋದಾ ಅಂತ ಸುಮ್ಮನೆ ಜನರಲ್ ಡಿಸ್ಕಷನ್ಗೆ ಬಂದ್ಬಿಡ್ತಾರೆ. ಸೊ ಅಂಥ ಟೈಟಾಗಿರೋ ಫ್ರೆಂಡ್ಸು ಆ್ಯಂಡ್ ಒಳ್ಳೆ ಟೀಮು ಆ್ಯಂಡ್ ಈ ಥರ ಡೈರೆಕ್ಟರ್ ಸಿಕ್ಕಿರೋದು ನನಗೆ it's a very big plus point ಅಂತ ಹೇಳ್ಬೋದು.